ನನಗೆ ರಂಜನಿ ಅಕ್ಕ ಮತ್ತು ಜಡೇಶ್ ಅಂಕಲ್ಗೆ thank you ಅನ್ಬೇಕು ಈ ಚಾನ್ಸ್ ಕೊಟ್ಟಿದ್ದಕ್ಕೆ.
ನಾನು ನಿಮ್ಗೆ thank you ಹೇಳ್ಬೇಕು. You are such a sweetheart.
ಮತ್ತು ಪ್ರೇಮ್ ಅಂಕಲ್ಗೆ ಒಂದು ಹ್ಯಾಪಿ ಬರ್ತ್ಡೇ. ಮತ್ತು ಆ್ಯಕ್ಚುಲಿ ನಾನು ಶೂಟಿಂಗ್ ತನಕ ಬಂದಿದ ತಕ್ಷಣ ನಮ್ಮ ಅಪ್ಪ ಮತ್ತು ಅಕ್ಕ ಹೇಳ್ತಾ ಇದ್ರು, ಈ ಥರ ಎಲ್ಲ ಮಾಡು, ಮತ್ತು ತುಂಬ ಹಂಗಂದರೆ ಡೀಟೇಲ್ಡಲ್ಲಿ ಡೀಟೇಲಲ್ಲಿ ಹೇಳ್ತಾ ಇದ್ರು, ಚೆನ್ನಾಗಿ ಆ್ಯಕ್ಟ್ ಮಾಡು ಅಂತ
ಹೇಳ್ತಾ ಇದ್ರು. ಮತ್ ನಂಗೊಂದು ಇನ್ಫಾರ್ಮೇಶನ್ ಬಂತು, ವಿಹಾನ್ ಡ್ರೈವರ್ ಸರ್ ಮತ್ತೆ ಮ್ಯಾನೇಜರ್ ಸರ್ ಜೊತೆಗೆ ಒಬ್ರೇ ಬರ್ತಾ ಇದ್ರು ಶೂಟಿಂಗಿಗೆ. ಅಂದ್ರೆ ಫ್ಯಾಮಿಲಿ ಯಾರು ಬರ್ಲಿಲ್ಲ ಅಂದ್ರು ವೆರಿ ಪ್ರೊಫೆಷನಲ್ ಆಗಿ ಅವ್ರ ಕೆಲಸ ಏನಿದೆ ಕರೆಕ್ಟ್ ಟೈಮಿಗೆ ಬಂದು ಮುಗಿಸ್ಕೊಂಡು ಹೋಗ್ತಾ ಇದ್ರು ಅಂತ. ವಿಹಾನ್, ಹಾ, ಯಾರ್ ಯಾರಿಂದ ಕಲ್ತಿದ್ದೆಲ್ಲ?
ನಮ್ಮಪ್ಪ.
ಅಪ್ಪ ಆಬ್ವಿಯಸ್ಲಿ. ಓಕೆ, ಕ್ರಿಕೆಟ್ ಮಿಸ್ ಮಾಡ್ಕೊಂಡ ಇಲ್ಲಿ ವರ್ಕ್ ಮಾಡುವಾಗ ಸೆಟ್ ಅಲ್ಲಿ?
ಇಲ್ಲ, ಯಾಕಂದರೆ ನಾವು ಸೆಟ್ಟಲ್ಲೂ ಕ್ರಿಕೆಟ್ ಆಡ್ತೀವಿ.
ಅವರು ಡೈರೆಕ್ಟರ್ ಏನು ಪ್ರಾಮಿಸ್ ಮಾಡಿದ್ರಲ್ಲ, ಕ್ರಿಕೆಟ್ ಆಡಿಸ್ತಾನೆ ಅವ್ರ ಕೈಲಿ ಆಕ್ಟ್ ಮಾಡಿಸ್ತೀವಿ ಅಂತ, ಅದನ್ನ ಫುಲ್ಫಿಲ್ ಮಾಡಿದ್ದಾರೆ. ಓಕೆ, ಪ್ರೇಮ್ ಸರ್ ಮತ್ತೆ ನಿಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬಂದಿದೆ ಅಂತಿದ್ದಾರೆ. ನಿನ್ ರೋಲ್ ಬಗ್ಗೆ ಏನಾದ್ರೂ ಹೇಳ್ಬೋದು? ಅಂದ್ರೆ ಪೂರ್ತಿ ಡೀಟೇಲ್ ಅಲ್ದಿದ್ರು.
ಹಂಗಂದ್ರೆ ನಂದು ರೋಲ್ ನಂಗೆ ನಿಜ ಇಷ್ಟ ಆಯಿತು, ಮತ್ತು ಅದರೆಲ್ಲ ಸೀನ್ಸು ನಂಗೆ ಇಷ್ಟ ಆಯಿತು.
ಹ್ಮ್ ಇಷ್ಟ ಆಯ್ತು. ಏನ್ ಜಾಸ್ತಿ ಇಷ್ಟ ಆಯ್ತು? ಯಾರ್ ಜಾಸ್ತಿ? Egg rice, egg rice favourite ಅವರಿಗೆ. ಜೂನಿಯರ್ ಗೋಲ್ಡನ್ ಸ್ಟಾರಿಗೆ ಏನ್ ಇಷ್ಟ ಅಂತ ಇವತ್ತು ಗೊತ್ತಾಯ್ತು. ಅದಕ್ಕೆ ಮೊಟ್ಟೆ ಇಟ್ಟಿರೋದು ಪೋಸ್ಟರ್ ಅಲ್ಲಿ. ವಿಹಾನ್, ಅಂದ್ರೆ ಈ ಟೀಮ್ ಅವ್ರು ನಿನ್ ಎಷ್ಟು ಪ್ರೀತಿ ಮಾಡ್ತಾರೆ ನೋಡಿ, ನಿಂಗೆ ಎಗ್ ರೈಸ್ ಇಷ್ಟ ಅಂತ ಪೋಸ್ಟರ್ ತುಂಬಾ ಮೊಟ್ಟೆಗಳು. Okay, thank you so much. ಏನಾದ್ರೂ ಪ್ರಶ್ನೆಗಳು? ಹಾ, okay, thank you Vihaan, best wishes ನಮ್ ಕಡೆಯಿಂದ ಅಂಡ್ ಡಬಲ್ thanks team ಕಡೆಯಿಂದ. ಯಾಕಂದ್ರೆ ಅದನ್ನ ಮತ್ತೆ ರಿಪೀಟ್ ಮಾಡ್ತೀನಿ, ಗಣೇಶ್ ಸರ್ ಒಂದ್ ಸ್ವಲ್ಪ ಸ್ಟಡೀಸ್ ಅಲ್ಲಿ ಬ್ಯುಸಿ ಆಗ್ಲಿ ಅಂದ್ರೂನು ಆಕ್ಟಿಂಗ್ ತುಂಬಾ ಇಂಟ್ರೆಸ್ಟ್ ಇದೆಯಾ?
ನಂಗೆ ಸ್ವಲ್ಪ ಸ್ವಲ್ಪ ಇಷ್ಟ.
ಸ್ವಲ್ಪ ಸ್ವಲ್ಪ ಇಷ್ಟ. Okay, thank you so much.
ಮತ್ತು best wishes D D ಡಿಕ್ಕಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.